ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಒಲಗಳ ನಾಡೆ, ಜಯ ಹೇ ರಸ ಖುಷಿಗಳ ಬೀಡೆ, ಭೂದೇವಿಯ ಮಕುಟದ ಮಮಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಸರ್ಕಾರಿ ಶಾಲೆಗಳಲ್ಲಿ ನುರಿತ ಹಾಗೂ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುವ ಶಿಕ್ಷಕರಿದ್ದು, ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಒಳಗಾಗದೆ ತಮ್ಮ ಮಕ್ಕಳ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸ ಹಾಗೂ ಭವಿಷ್ಯದ ಹಿತದೃಷ್ಟಿಯಿಂದ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ದಾಖಲು ಮಾಡುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ಮಕ್ಕಳ ಪೋಷಕರಿಗೆ ಕರೆ ನೀಡಿದ್ದಾರೆ. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕೋಟಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಜನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿರವರು ಮಾತನಾಡಿ, ಸಾಮಾನ್ಯವಾಗಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಗಳನ್ನು ಖಾಸಗಿ ಶಾಲೆಗಳಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡುವುದನ್ನು ನಾವು ಕಂಡಿದ್ದೇವೆ. ಆದರೆ ಸುಜನಹಳ್ಳಿ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕ ಬಾಲಾಜಿ ಮತ್ತು ಶಿಕ್ಷಕ ಕೃಷ್ಣಾರೆಡ್ಡಿರವರು ಮಕ್ಕಳ ಪೋಷಕರು ಹಾಗೂ ಗ್ರಾಮಸ್ಥರ ಸಹಕಾರವನ್ನು ಪಡೆದುಕೊಂಡು ಅದ್ದೂರಿಯಾಗಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ನುರಿತ ಶಿಕ್ಷಕರಿದ್ದು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡುತ್ತಿದ್ದಾರೆ. ಆದರೂ ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಒಳಗಾಗಿ ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ಸೇರಿಸುತ್ತಿದ್ದು, ತಮ್ಮ ಗ್ರಾಮಗಳಲ್ಲಿನ ಸರ್ಕಾರಿ ಶಾಲೆಗಳು ಉಳಿಯಬೇಕಾದರೆ ಹಾಗೂ ತಮ್ಮ ಮಕ್ಕಳ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ದಾಖಲು ಮಾಡುವಂತೆ ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಮೂಡಿಬಂದ ಕೋಲಾಟ ಹಾಗೂ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗ್ರಾಮಸ್ಥರ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ಇ ಸಿ ಒ ದೇವಮ್ಮ, ಅಕ್ಷರ ದಾಸೋಹ ನಿರ್ದೇಶಕ ಸುರೇಶ್, ಕೋಟಗಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟರಾಯಪ್ಪ, ಲಕ್ಷ್ಮಣ್ ರೆಡ್ಡಿ, ಅಶ್ವಥ್ ರೆಡ್ಡಿ, ನರಸಿಂಹರೆಡ್ಡಿ, ಎಸ್ಡಿಎಂಸಿ ಅಧ್ಯಕ್ಷ ನರೇಶ್, ಮಾಜಿ ಅಧ್ಯಕ್ಷ ಮುನ್ರಾಜ್, ಮುಖ್ಯ ಶಿಕ್ಷಕ ಬಾಲಾಜಿ, ಶಿಕ್ಷಕರಾದ ಕೃಷ್ಣಾರೆಡ್ಡಿ, ಗೋಪಾಲ್, ನಾಗರಾಜ್, ಗಂಗಳಪ್ಪ, ಭದ್ರಪ್ಪ, ನಾರಾಯಣಸ್ವಾಮಿ, ಸಿಆರ್ಪಿ ಶ್ರೀರಾಮಪ್ಪ, ಬಿಆರ್ಪಿ ಶ್ರೀನಿವಾಸ್, ಅಂಗನವಾಡಿ ಸಂಯೋಜಕಿ ಪಾರ್ವತಮ್ಮ ಸೇರಿದಂತೆ ಸುಜನಹಳ್ಳಿ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಕೊಡ್ರಿ ಕೊಡ್ರಿ ಬನ್ನಿ ಮೇಡಮ್. ಬಲಜಣ್ಣ ಮುಂದೆ ಬಸ್ ಹಂಗೆ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸುಜ್ಜನಹಳ್ಳಿ, ಈ ಶಾಲೆಯ ಶಾಲಾ ವಾರ್ಷಿಕೋತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ಆಯೋಜಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ರವರೇ, ಈಗಾಗಲೇ ನಮ್ಮ ಶ್ರೀರಾಮಪ್ಪನವರು ಹೇಳಿದಂಗೆ ಸರ್ಕಾರಿ ಶಾಲೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಅನ್ನೋದು ಆಚರಣೆ ಮಾಡೋದು ಬಹಳ ವಿರಳ, ತುಂಬಾ ಕಡಿಮೆ. ನಾವು ಬರೀ ಖಾಸಗಿ ಶಾಲೆಗಳಲ್ಲಷ್ಟೇ ಪ್ರತಿ ವರ್ಷವೂ ಶಾಲೆಯಲ್ಲಿ ನಡೆಯುವಂತಹ ಶೈಕ್ಷಣಿಕ ಮತ್ತು ಪಠ್ಯೇತರ ಚಟುವಟಿಕೆಗಳಿರ್ಬೋದು, ಕ್ರೀಡಾ ಚಟುವಟಿಕೆಗಳಿರ್ಬೋದು, ಅವೆಲ್ಲವನ್ನ ಕ್ರೋಢೀಕರಿಸಿ ಒಂದು ಶಾಲಾ ವಾರ್ಷಿಕೋತ್ಸವ ಅಂತ ವಿಜೃಂಭಣೆಯಿಂದ ಆಚರಣೆ ಮಾಡೋದು ಖಾಸಗಿ ಶಾಲೆಗಳಲ್ಲಷ್ಟೇ ಗಮನಿಸ್ತಾ ಇದ್ದೀವಿ. ಆದ್ರೆ ಇತ್ತೀಚೆಗೆ ನಮ್ಮ ಸರ್ಕಾರಿ ಶಾಲೆಗಳಲ್ಲೂ ಸಹ ಎಲ್ಲರ ಒಂದು ಸಹಕಾರದಿಂದ ಅಲ್ಲಲ್ಲಲ್ಲಿ ಒಂದು ಶಾಲಾ ವಾರ್ಷಿಕೋತ್ಸವವನ್ನ ಮಾಡೋದು ನೋಡ್ತಾ ಇದೀವಿ. ಈಗ ಬಾಲಾಜಿ ಮತ್ತು ಕೃಷ್ಣಾರೆಡ್ಡಿಯವರು ಒಂದು ಸಹಕಾರದಿಂದ, ನಿಮ್ಮೆಲ್ಲರ ಸಹಕಾರ ಅಂದ್ರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರ ಒಂದು ಸಹಕಾರ, ಇಡೀ ಗ್ರಾಮದ ಎಲ್ಲ ಪ್ರಮುಖರು, ಗ್ರಾಮಸ್ಥರು, ಪೋಷಕರು, ಎಸ್ ಡಿ ಎಂ ಸಿ ಅವರು ಎಲ್ಲರ ಸಹಕಾರದಿಂದ ಪ್ರಥಮ ವರ್ಷದಲ್ಲಿ ಈಗ ಒಂದನೇ ವರ್ಷದ ವಾರ್ಷಿಕೋತ್ಸವವನ್ನ ಸುಜನಹಳ್ಳಿ ಶಾಲೆಯಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರೋದು ನಾವು ನೋಡಿದ್ವಿ. ಈ ಶಾಲೆಯಲ್ಲಿ ಕೇವಲ ಹದಿನಾರು ಮಕ್ಕಳು ಅಷ್ಟೇ ಇದ್ದಾರೆ. ಒಂದು ಪುಟ್ಟ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ. ಹದಿನಾರು ಮಕ್ಕಳು ಇಲ್ಲಿ ದಾಖಲಾಗಿ ಒಂದು ಉತ್ತಮ ರೀತಿಯಲ್ಲಿ ಗುಣಾತ್ಮಕ ಶಿಕ್ಷಣವನ್ನ ಪಡೀತಾ ಇದ್ದಾರೆ. ಈ ಶಾಲೆಯಲ್ಲಿ ಒಂದೇ ಶಿಕ್ಷಕ ಹುದ್ದೆ ಇರೋದು, ಬಾಲಾಜಿ ಮಾತ್ರ ಇಲ್ಲಿ ರೆಗ್ಯುಲರ್ ಟೀಚರ್ ಇದ್ದಾರೆ. ಸೊ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಈಗ ಇನ್ನೊಬ್ಬರು ಶಿಕ್ಷಕರನ್ನ ನಾವು ಪಟ್ಲಳ್ಳಿಯಿಂದ ಶ್ರೀ ಕೃಷ್ಣಾರೆಡ್ಡಿ ಅವರನ್ನ ಇಲ್ಲಿ ನಿಯೋಜನೆ ಮಾಡಿ ಮಕ್ಕಳಿಗೆ ಒಂದು ಗುಣಾತ್ಮಕ ಕಲಿಕೆ ಆಗುವ ದೃಷ್ಟಿಯಿಂದ ನಾವು ನಿಯೋಜನೆಯನ್ನ ಮಾಡಲಾಗಿದೆ. ಈಗ ಶಾಲೆಯಲ್ಲಿ ಕಲಿತಾ ಇರುವಂತಹ ಹದಿನಾರು ಮಕ್ಕಳು ಸಹ ಬಹಳ ಚೆನ್ನಾಗಿ ಪೋಷಕರೆಲ್ಲ ಈಗ ಒಂದ್ ಮಾತು ಹೇಳ್ತಾ ಇದ್ರು ಶ್ರೀರಾಮಪ್ಪನವ್ರು ಹೇಳುವಾಗ, ಪೋಷಕರೆಲ್ಲಾರು ಸಹ ಒಂದು two thousand, three thousand, four thousand ಖರ್ಚು ಮಾಡಿ ಮಕ್ಕಳಿಗೆಲ್ಲ ಹೊಸ ಹೊಸ ಬಟ್ಟೆ ತಂದು ಒಂದು ಹಬ್ಬದ ವಾತಾವರಣದಲ್ಲಿ ವಾರ್ಷಿಕೋತ್ಸವವನ್ನ ಅತ್ಯಂತ ಉತ್ಸಾಹದಿಂದ ಮಾಡೋದಕ್ಕೆ ಬಹಳ ಸಹಕಾರ ಕೊಟ್ಟಿದ್ದಾರೆ ಅಂತ. ಎಲ್ಲ.
ಮಕ್ಕಳು ಸಹ ಬಹಳ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಸೊ ಇದರಿಂದ ಮಕ್ಕಳಲ್ಲಿ ಏನೇನೋ ಟ್ಯಾಲೆಂಟ್ಸ್ ಇದೆ, ಪ್ರತಿಭೆ ಇದೆ, ಅದನ್ನ ನೋಡೋದಕ್ಕೆ ಒಂದು ಒಳ್ಳೆಯ ವೇದಿಕೆ ಆಗಿದೆ ಇದು. ಯಾಕಂದ್ರೆ ಸಾಮಾನ್ಯಗಳಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಯದಲ್ಲಿ ಮಾತ್ರ, ನಾಡಹಬ್ಬ ಅಥವಾ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಯದಲ್ಲಿ ಮಾತ್ರ ಒಂದಷ್ಟು ಕಲ್ಚರಲ್ ಪ್ರೋಗ್ರಾಮ್ಸ್ ಅನ್ನ ನೋಡುವಂತ ಅವಕಾಶ ಇರುತ್ತೆ. ಇನ್ನ ಇಲಾಖೆಯಿಂದ ಆಯೋಜಿಸುವಂತಹ ವೇದಿಕೆಗಳಾದಂತಹ ಪ್ರತಿಭಾ ಕಾರಂಜಿ ಇರ್ಬೋದು, ಸಹಪಠ್ಯ ಚಟುವಟಿಕೆಗಳಿರ್ಬೋದು, ಕ್ರೀಡಾ ಚಟುವಟಿಕೆಗಳಿರ್ಬೋದು, ಇವೆಲ್ಲವನ್ನು ಸಂದರ್ಭಕ್ಕೆ ಅನುಗುಣವಾಗಿ ಇಲಾಖೆ ವತಿಯಿಂದ ಆಯೋಜನೆ ಮಾಡಿದಾಗ ಕ್ಲಸ್ಟರ್ ಹಂತದಲ್ಲಿ ಅಥವಾ ತಾಲೂಕು ಹಂತದಲ್ಲಿ ಮಕ್ಕಳು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಾರೆ. ಆದ್ರೆ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಮತ್ತು ಗ್ರಾಮಸ್ಥರು ಸೇರಿ ವೀಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಆದ್ರೆ ಈಗ ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಒಂದು ಒಗ್ಗಟ್ಟಿನಿಂದ, ಪರಿಶ್ರಮದಿಂದ ಒಂದು ಒಳ್ಳೆಯ ನಿರ್ಧಾರವನ್ನ ತಗೊಂಡು ಎಲ್ಲರೂ ಸಹ ಒಂದು ಊರಿನ ಹಬ್ಬದ ವಾತಾವರಣದಲ್ಲಿ ಬಹಳ ಅದ್ದೂರಿಯಾಗಿ ಒಂದು ಸಣ್ಣ ಶಾಲೆಯಾದ್ರೂ ಸಹ ಬಾಲಾಜಿ ಬಹಳಷ್ಟು ಚೆನ್ನಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಚಿಕ್ಕ ಮಕ್ಕಳಿಗೆ ಒಂದು ಒಳ್ಳೆಯ ತರಬೇತಿಯನ್ನ ಕೊಟ್ಟು ಎಲ್ಲರ ಮುಂದೆ ಮಕ್ಕಳು ಪ್ರತಿಭೆಯನ್ನ ಅನಾವರಣಗೊಳಿಸೋದಕ್ಕೆ ಒಂದು ವೇದಿಕೆಯನ್ನ ಸಜ್ಜು ಮಾಡಿದ್ದಾರೆ. ಈ ಶಾಲೆಯಲ್ಲಿ ಮಕ್ಕಳಿಗೆ ಕಾಲ ಕಾಲಕ್ಕೆ ಏನು ಕಲಿಸ್ಬೇಕೋ ಅದನ್ನ ತರಗತಿಗೆ ಅನುಗುಣವಾಗಿ, ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಶಿಕ್ಷಕರು ಉತ್ತಮ ರೀತಿಯಲ್ಲಿ ಕಲಿಸ್ತಾ ಇದ್ದಾರೆ. ಆಗ್ಲೇ ನಮ್ಮ ಅಶ್ವಥ್ ರೆಡ್ಡಿ ಸರ್ ಹೇಳ್ದಂಗೆ ನಾರಾಯಣ ಸ್ವಾಮಿಯವರು ಈ ಶಾಲೆಯಲ್ಲಿ ಇರೋಗೆ ನಮ್ಗೆ ಒಳ್ಳೆಯ ಕೊಡುಗೆಯನ್ನ ಕೊಟ್ಟಿದ್ದಾರೆ, ಅಂದ್ರೆ ಮಕ್ಕಳಿಗೆ ಒಂದು ಗುಣಾತ್ಮಕ ಕಲಿಕೆಯನ್ನ ಉಂಟು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಅಂದ್ರೆ ಟೀಚರ್ಸ್ ನಮ್ಮಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಒಂದು ಒಳ್ಳೆಯ ರೀತಿಯ, ಯಾಕಂದ್ರೆ ಪ್ರತಿ ವರ್ಷವೂ ಸಹ ನಾವು ಶಿಕ್ಷಕರಿಗೆ ತರಬೇತಿಯನ್ನ ಕೊಡೋದ್ರಿಂದ ಟೀಚರ್ಸ್ ಎಲ್ಲ ಒಂದು ಉತ್ತಮ ರೀತಿಯಲ್ಲಿ ಶಾಲೆಯಲ್ಲಿ ತೊಡಗಿಸಿಕೊಂಡಾಗ ಮಕ್ಕಳಿಗೆ ಒಂದು ಗುಣಾತ್ಮಕ ಶಿಕ್ಷಣ ಕೊಡೋದಕ್ಕೆ ಒಳ್ಳೆಯ ರೀತಿಯಲ್ಲಿ ಓದೋದನ್ನ, ಬರೆಯೋದನ್ನ ಕಲಿಸೋದರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ಮಕ್ಕಳಿಗೆ ಒಂದು ಒಳ್ಳೆ ರೀತಿ ಪ್ರೋತ್ಸಾಹ ಕೊಡೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದಕ್ಕೆ ಹಳೆಯ ಅಂದ್ರೆ ಈ ಹಿಂದೆ ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ವರ್ಗಾವಣೆಯ ನಂತರ ಈಗ ಬೇರೆ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಶಿಕ್ಷಕರನ್ನು ಕರೆಸಿ ನೀವು ಇವತ್ತು ಪ್ರಥಮ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಅವರನ್ನ ಅಭಿನಂದಿಸುವಂತಹ ಒಂದು ಗೌರವಯುತ ಕೆಲಸವನ್ನ ಹಮ್ಮಿಕೊಂಡಿರೋದೇ ಶಿಕ್ಷಕರ ಒಂದು ಕಾರ್ಯವೈಖರಿಗೆ ಇದು ಸಾಕ್ಷಿಯಾಗಿದೆ. ಹಾಗಾಗಿ ಈಗ ಪ್ರಾರಂಭ ಮಾಡಿದೀರಾ, ಒಂದು ಪ್ರಾರಂಭೋತ್ಸವವನ್ನ ಮಾಡೋದು ಇದು, ಯಾಕಂದ್ರೆ ಶಾಲೆಯಲ್ಲಿ ಆಗ್ಲೇ ಸುಮಾರು ಹೇಳ್ತಿದ್ರು ಆ ಒಂದು ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಮೀರಿ ಇದು ಖರ್ಚು ಆಗ್ತಾ ಇದೆ ಅಂತೇಳಿ. ಸೊ ಇಷ್ಟೆಲ್ಲ ಮಾಡ್ಬೇಕು ಅಂತಂದಾಗ ಸಣ್ಣ ಶಾಲೆಯಲ್ಲಿ ಶಿಕ್ಷಕರ ಮಟ್ಟಕ್ಕೆ ಅದು ಕಷ್ಟ ಆಗತ್ತೆ. ತಾವೆಲ್ಲರೂ ಕೈ ಜೋಡಿಸಿದಾಗ ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಒಂದು ಅದ್ದೂರಿ ಕಾರ್ಯಕ್ರಮ ಮಾಡೋದಕ್ಕೆ ಸಾಧ್ಯ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷವೂ ಸಹ ಇದೇ ರೀತಿ ಒಂದು ವಾರ್ಷಿಕೋತ್ಸವದ ಮೂಲಕ ಮಕ್ಕಳ ಒಂದು ಪ್ರಗತಿಯನ್ನ, ಮಕ್ಕಳ ಒಂದು ಪ್ರತಿಭೆಯನ್ನ ಅನಾವರಣ ಅನಾವರಣಗೊಳಿಸುವಂತಹ ಕಾರ್ಯಕ್ರಮಗಳನ್ನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಯೋಜನೆ ಮಾಡೋದಕ್ಕೆ ತಾವೆಲ್ಲರೂ ಸಹಕರಿಸಬೇಕು. ಶಾಲೆಯ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಇಲಾಖೆಯಷ್ಟೇ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ತಾವೆಲ್ಲರೂ ಕೈ ಜೋಡಿಸಿದಾಗ ಆ ಶಾಲೆಯನ್ನ ಒಂದು ಉತ್ತಮ ಶಾಲೆಯನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ, ಇವತ್ತು ಬಹಳಷ್ಟು ಜನ ಇಲ್ಲಿ ಪೋಷಕರು, ಸಾರ್ವಜನಿಕರು ಎಲ್ಲರೂ ಇಲ್ಲಿ ಸೇರಿ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ. ಬೇರೆ ಬೇರೆ ಕೆಲಸಗಳಲ್ಲಿ ತೊಡಕೊಳ್ಳಬೇಕಾದಂತಹ ತಾವೆಲ್ಲರೂ ಸಹ ಇವತ್ತಿನ ದಿನವನ್ನ ತಮ್ಮ ಮಕ್ಕಳಿಗಾಗಿ, ತಮ್ಮ ಗ್ರಾಮದ ಮಕ್ಕಳಿಗಾಗಿ ವಿನಿಯೋಗಿಸಿ. ನಾನು ನೋಡಿದೆ, ಒಂದು ಈಗ ಮೂರು ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡುವಾಗ ನಿಮ್ಮ ಎಲ್ಲರ ಮುಖದಲ್ಲಿ ಎಷ್ಟು ಖುಷಿ ಇತ್ತು, ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ನಾನು ಗಮನಿಸಿದೆ. ಸೊ ಇದೇ ರೀತಿಯ ಪ್ರೋತ್ಸಾಹ ನಮ್ಮ ಶಾಲಾ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಮುಂದುವರಿಯಲಿ ಅಂತ ಕೋರ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ. ಬಾಲಾಜಿ ಮಾತ್ರ ರೆಗ್ಯುಲರ್ ಟೀಚರ್ ಇದ್ದಾರೆ. ಶಾಲೆಯಲ್ಲಿ ಇನ್ನೊಂದಷ್ಟು ಹೆಚ್ಚು ದಾಖಲೆಯ ದಾಖಲಾತಿಯಾದಲ್ಲಿ, ಮಕ್ಕಳನ್ನ ಸೇರಿಸಿದಲ್ಲಿ ಇನ್ನೊಂದು ಹುದ್ದೆ ಮಂಜೂರಾಗೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಮುಂದಿನ ವರ್ಷಗಳಲ್ಲಿ ನೀವು ಮಕ್ಕಳ ದಾಖಲಾತಿಯನ್ನ ಶಾಲೆಯಲ್ಲಿ ಹೆಚ್ಚಿಸಲು ನೀವು ಸಹಕರಿಸಿದಲ್ಲಿ ಇನ್ನೊಬ್ಬರು ಶಿಕ್ಷಕರು ಪರ್ಮನೆಂಟ್ ಟೀಚರ್ ಬರೋದಕ್ಕೆ ಸಾಧ್ಯ ಆಗತ್ತೆ. ಇದು ಎಲ್ಲಾ ಪೋಷಕರಿಗೂ ಒಂದು ಮಾಹಿತಿಯನ್ನ ಕೊಡ್ತಾ ಹೆಚ್ಚಿನ ದಾಖಲಾತಿಗೆ ಕ್ರಮ ವಹಿಸಬೇಕು ಅಂತ ಕೋರ್ತಾ ಇದ್ದೀನಿ.
ತುಂಬಾ ಹಳೆಯದಾದ, ಇಲ್ಲಿ ಪಕ್ಕದಲ್ಲಿ ಯಾವ ಸ್ಕೂಲು ಇರ್ಲಿಲ್ಲ. ಅಂತ ಸಮಯದಲ್ಲಿ ಕುರುಮಾರಹಳ್ಳಿ ಇರ್ಲಿಲ್ಲ, ದೊಡ್ಡಳ್ಳಿ ಇರ್ಲಿಲ್ಲ. ಅಂತ ಸಮಯದಲ್ಲಿ ಸುಜನಹಳ್ಳಿ ಉಳಿಸ್ಕೊಂಡು ಬಂದಿದ್ದಾರೆ. ಮತ್ತೆ ಈ ನಡುವೆ ಮಕ್ಕಳು ಕಮ್ಮಿ ಆಯ್ತು. ಅದ್ರಿಂದ ನಮ್ಮ ಆ ಶಿಕ್ಷಕರಾದ ನಾರಾಯಣ ಸ್ವಾಮಿ ಶ್ರಮ ತುಂಬಾ ಇದೆ. ಈ ಶಾಲೆಗೆ ಶಿಕ್ಷ ಮಕ್ಕಳು ಬರಬೇಕು ಅಂದ್ರೆ ಅವರೇ ಕಾರಣಭೂತರಾಗಿದ್ದಾರೆ. ಮತ್ತೆ ಅದೇ ರೀತಿಯಾಗಿ ಬಾಲಾಜಿ ಬಂದು ಈ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ಇಷ್ಟು ಆ, ಒಂದು ತರಬೇತಿಯನ್ನು ಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ತುಂಬಾ ಧನ್ಯವಾದಗಳನ್ನು ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಈ ಗ್ರಾಮಸ್ಥರಿಗೆಲ್ಲರೂ ಸಂಸ್ಥೆ.